ಬರ ಪರಿಹಾರ ವಿತರಣೆಯಲ್ಲಿ ತಾರತಮ್ಯ ಮಾಡಲಾಗಿದೆ ಹಾಗೂ ರೈತರಿಗೆ ಸರ್ಕಾರದ ಬೆಳೆ ಪರಿಹಾರದ ಹಣ ಸರಿಯಾಗಿ ತಲುಪುತ್ತಿಲ್ಲ ಎಂದು ಆರೋಪಿಸಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ನಗರದ ತಹಸೀಲ್ದಾರ್ ಕಚೇರಿ ಮುಂದೆ ಜಮಾಯಿಸಿದ ರೈತರು ತಾಲೂಕಿನ ಹಲವೆಡೆ ಬೆಳೆ ಸಮೀಕ್ಷೆ ವರದಿಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮಾಡಿದ ತಪ್ಪಿನಿಂದ ರೈತರು ಪರಿಹಾರದಿಂದ ವಂಚಿತರಾಗುವಂತಾಗಿದೆ. ಕೆಲವು ರೈತರ ಜಮೀನುಗಳಲ್ಲಿ ಮೆಕ್ಕೆಜೋಳ ಇದ್ದರೆ ಅಡಿಕೆ, ಕಬ್ಬು ಅಂತ ತಪ್ಪಾಗಿ ನಮೂದಿಸಿದ್ದಾರೆ. ಮತ್ತೆ ಕೆಲವು ಕಡೆಗಳಲ್ಲಿ ಕಬ್ಬು, ಅಡಿಕೆ ಬೆಳೆ ಬೆಳೆದಿದ್ದರೆ ಮೆಕ್ಕೆಜೋಳ ಎಂದು ತಪ್ಪಾಗಿ ನಮೂದಿಸಿ ತಾರತಮ್ಯ ಎಸಗಿದ್ದಾರೆ. ಇದರಿಂದ ಬೆಳೆ ಪರಿಹಾರ ಪಡೆಯುವಲ್ಲಿ ರೈತರಿಗೆ ಅನ್ಯಾಯವಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ರೈತರು ಬೆಳೆ ಪರಿಹಾರ ವಿತರಣೆಯಲ್ಲಿ ಆಗಿರುವ ತಾರತಮ್ಯ ಸರಿಪಡಿಸಿ ಯಾವುದೇ ರೈತರಿಗೆ ತಾರತಮ್ಯ, ಅನ್ಯಾಯ ಆಗದಂತೆ ಪರಿಹಾರ ವಿತರಣೆ ಮಾಡುವಂತೆ ಒತ್ತಾಯಿಸಿದರು. ನಂತರ ತಹಸೀಲ್ದಾರರ ಮೂಲಕ ತಹಸೀಲ್ದಾರರು, ಜಿಲ್ಲಾಧಿಕಾರಿ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮತ್ತೊಂದೆಡೆ ಹಾವೇರಿ ತಾಲೂಕಿನ ಸಂಗೂರು ಗ್ರಾಮದಲ್ಲಿ ಹಲವು ರೈತರಿಗೆ ಬೆಳೆ ಪರಿಹಾರದ ಹಣ ಬಂದಿರುವುದಿಲ್ಲ. ಆಗಿರುವ ಲೋಪದೋಷ ಸರಿಪಡಿಸಿ ಗ್ರಾಮದ ಎಲ್ಲ ರೈತರಿಗೆ ಬೆಳೆ ಪರಿಹಾರ ಸಿಗುವಂತೆ ಮಾಡಿ ಎಂದು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ನೇತೃತ್ವದಲ್ಲಿ ಗ್ರಾಮದ ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸರ್ಕಾರ ಬರಗಾಲ ಅಂತ ಘೋಷಿಸಿ ಎಂಟು ತಿಂಗಳುಗಳು ಕಳೆದರೂ ರಾಜ್ಯ ಸರ್ಕಾರ ತನ್ನ ಪಾಲಿನ ಬರ ಪರಿಹಾರದ ಹಣ ನೀಡುತ್ತಿಲ್ಲ. ಕೇಂದ್ರ ಸರ್ಕಾರ ನೀಡಿದ ಬರ ಪರಿಹಾರದ ಹಣ ವಿತರಣೆಯಲ್ಲೂ ತಾರತಮ್ಯ ಮಾಡುತ್ತಿದೆ. ಅಲ್ಲದೆ ಕಬ್ಬು ಬೆಳೆದು ಹಾನಿಯಾದ ರೈತರಿಗೆ ಸರ್ಕಾರ ಬೆಳೆ ಪರಿಹಾರ ನೀಡುತ್ತಿಲ್ಲ. ಕಬ್ಬು ಬೆಳೆದವರು ಸಹ ರೈತರೇ ಅಲ್ಲವೇ ಎಂದು ಪ್ರಶ್ನಿಸಿದ ರೈತ ಮುಖಂಡ ಭುವನೇಶ್ವರ್ ಶಿಡ್ಲಾಪುರ್, ಕೂಡಲೇ ಸರ್ಕಾರ ಬೆಳೆ ಪರಿಹಾರ ವಿತರಣೆಯಲ್ಲಿ ಆಗುತ್ತಿರುವ ತಾರತಮ್ಯ, ಅನ್ಯಾಯ ಸರಿಪಡಿಸಿ ಬೆಳೆ ಹಾನಿಯಾದ ಎಲ್ಲ ರೈತರಿಗೆ ಬೆಳೆ ಪರಿಹಾರದ ಹಣ ಸಿಗುವಂತೆ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಕುರಿತು ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನೀ ಬರ್ರಿ, ಇಲ್ಲಿ ಕಾಣ್ಬೇಕಲ್ಲ ನೀವು ಬಂದಿಲ್ಲ ಅನ್ನೋದನ್ನ. ತಡ್ರಿ. ಬಲೋ ಭರತ್ ಮಾತಾ ಕಿ, ಬಲೋ ಭರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಏನು ಹಾವೇರಿ ಜಿಲ್ಲೆಯ RANEBENNUR ತಾಲೂಕಿನ ಏನು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಆಗಿರ್ತಂತ ಕ್ಷೇತ್ರದಲ್ಲಿ ಏನು ಬರ ಪರಿಹಾರ ವಿತರಣೆಯಲ್ಲಿ ತಾರತಮ್ಯ ಮಾಡಿದ್ದರಿಂದ ಕಳೆದ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಯಕ್ಲಾಸ್ಪುರ ಗ್ರಾಮದ ರೈತರೆಲ್ಲರೂ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯ ಹಿನ್ನೆಲೆಯಲ್ಲಿ ಏನು ಸಮರ್ಪಕ ರೈತರಿಗೆ ಪರಿಹಾರವನ್ನ ಕೊಡದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮುಖಾಂತರ ನಾವು ಆ ಸಭೆಯನ್ನು ಮಾಡಿ ತಹಸೀಲ್ದಾರ್ ತತ್ಕ್ಷಣವೇ ಸ್ಪಂದನೆ ಮಾಡಿ ನಮಗೆ ಏನು ಬರ್ತಕ್ಕಂಥ ರೈತರಿಗೆ ಸಮರ್ಪಕವಾದಂತ ಪರಿಹಾರನ ಮುಟ್ಟಿಸ್ಲಿಕ್ಕೆ ಮುಟ್ಟಿಸ್ಲಿಕ್ಕೆ ನಾವೆಲ್ಲರೂ ಪಣ ತೊಡ್ತೇವೆ, ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡ್ತೇವೆ ಅಂತ ಹೇಳಿದ ನಂತರ ಸಭೆಯನ್ನ ಮುಕ್ತಾಯಗೊಳಿಸಿ ನಮ್ಮ ರೈತರಿಗೆ ಹದಿನೈದು ದಿವಸದ ಒಳಗೆ ಪರಿಹಾರವನ್ನ ತತ್ಕ್ಷಣವನ್ನೇ ಕೊಡಬೇಕು. ಹದಿನೈದು ದಿವಸ ನಾವು ರೈತರು ಗಡುವನ್ನ ಕೊಟ್ಟಿದ್ದೇವೆ. ಹದಿನೈದು ದಿವಸ ಆದ ನಂತರ ನಾವು ಇದೇ ತಾಲೂಕು ಕಚೇರಿ ಮುಂದೆ ಅಹೋರಾತ್ರ ರಾತ್ರಿ ಧರಣಿ ಮಾಡಿ ಯಾವ ರೈತರಿಗೆ ಪರಿಹಾರ ಬಂದಿಲ್ಲ ಆ ರೈತರಿಗೆ ಪರಿಹಾರ ಕೊಡೋವರೆಗೂ ಈ ಸ್ಥಳ ಬಿಟ್ಟು ಕದಲಾದಿಲ್ಲ ಅಂತ ಹೇಳಿ ಆ ಈ ಸಂಬಂಧಪಟ್ಟ ತಾಲೂಕಾ ಆಡಳಿತ ಅಧಿಕಾರಿಗಳಿಗೂ ಮತ್ತು ಜಿಲ್ಲಾ ಆಡಳಿತಕ್ಕೂ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ. ಒಂದ್ ಸ್ವಲ್ಪ ಫೋಟೋ ತಗೊಳ್ಳಿ.
ಈಗ ನಾವು HAVERI DC ಆಫೀಸ್ಗೆ ರೈತರನ್ನೆಲ್ಲ ಕರ್ಕೊಂಡು ಇಲ್ಲಿ ಬಂದವಿ. ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ರೈತರಿಗೆ ಬರ ಪರಿಹಾರ ರೈತರ ಖಾತೆಗೆ ಜಮಾ ಆಗಿಲ್ಲ. ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿ ಹಣಗಡೆ ಹಣ ಬಿಡುಗಡೆ ಮಾಡೇವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ರೈತರಿಗೆ ಮೂವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಬಂದಿದೆ, ಇನ್ನು ಎಪ್ಪತ್ತು ಪರ್ಸೆಂಟ್ ಜನರಿಗೆ ಬರ ಪರಿಹಾರ ಒಂದು ರೂಪಾಯಿನೂ ಬಂದಿಲ್ಲ. ಈ ಅಧಿಕಾರಿಗಳನ್ನ ಕೇಳಿದ್ರೆ ಏನಂತಾರೆ, ವಿಲೇಜ್ ವಿಲೇಜ್ ಅಕೌಂಟೆಂಟ್ ಕೇಳಿದ್ರೆ ನಮ್ಮ ನಂಬರ್ ನೋಡ್ರಿ ಏನಾಗೈತೆ ಅಂತ ಕೇಳಿದ್ರೆ, ಇಲ್ಲ ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ ಅಂತ. ತಹಸೀಲ್ದಾರ್ ಆಫೀಸ್ನಾಗ ಒಂದು ಆಫೀಸ್ ಮಾಡಿರ್ತಾರೆ, ಅಲ್ಲಿ ಹೋಗಿ ಕೇಳಿದ್ರೆ ಏ ಎಲ್ಲ ಕರೆಕ್ಟ್ ಐತಿ ಬರ್ತೈತಿ ಅಂತಾರೆ. ಇದು ಸರ್ಕಾರ ರೈತರಿಗೆ ಮೋಸ ಮಾಡೋದು ಒಂದೇ ಉದ್ದೇಶ ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ. ಈ ಸರ್ಕಾರ ರೈತರಿಗೆ ಒಳ್ಳೇದು ಮಾಡಕ್ ಬಂದಿಲ್ಲ. ಇದ ಒಂದು ಅಂತಲ್ಲ, ಸರ್ಕಾರ ಆದಷ್ಟು ಬೇಗನೆ ರೈತರಿಗೆ ಬರ ಪರಿಹಾರ ತಕ್ಷಣವೇ ಕೊಡಬೇಕು. ಆ ಪೀಕಿಗಿಲ್ಲ ಈ ಪೀಕಿಗಿಲ್ಲ ಈಗ ನಾಟಕ ಮಾಡೋದು ಬೇಡ. ಈಗ ಇವ್ರು ಏನ್ ಹೇಳಕತ್ತಾರ, ಕಬ್ಬಿದ್ದರಿಗೆ ಬರ ಪರಿಹಾರ ಇಲ್ಲ ಅಂತಾರೆ. ಕಬ್ಬು ನೀರಿಲ್ದ, ಬೋರ್ನ ನೀರಿಲ್ದ ಕಬ್ಬೆಲ್ಲ ಒಣಗಿ ಹೋಗ್ಯವು, ಮತ್ತೆ ಅವ್ರಿಗೆ ಯಾಕೆ ಬರ ಪರಿಹಾರ ಕೊಡಲ್ಲ, ಅವರು ರೈತರಲ್ವಾ? ಈ ಈ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಕೃಷಿ ಮಂತ್ರಿಗಳು ಇವ್ರನ್ನ ಸಭೆಯನ್ನು ಕರೆದು, ರೈತ ಮುಖಂಡರನ್ನ ಕರೆದು, ರೈತರನ್ನ ಕರೆದು ತಕ್ಷಣವೇ ಸಭೆ ಮಾಡಿ ಎಲ್ಲ ರೈತರಿಗೂ ಬರ ಪರಿಹಾರವನ್ನು ಕಡ್ಡಾಯವಾಗಿ ಕೊಡಲೇಬೇಕು. S D R F, N D R F ಪ್ರಕಾರ ಕೊಡಬೇಕು. ಈಗ ಕೇಂದ್ರ ಸರ್ಕಾರದ ಪರಿಹಾರ ಹಣ ಮಾತ್ರ ಕೊಡ್ತಾ ಇದೆ, ಇನ್ನು ರಾಜ್ಯ ಸರ್ಕಾರ ತನ್ನ ಪಾಲಿಂದ ಕೊಡ್ತಾ ಇಲ್ಲ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರನೂ ತನ್ನ ಪಾಲಿಂದ ಕೊಡಬೇಕು. ಮತ್ತೆ ನೀವು ಎದಕ್ಕದಿರಿ, ನಮ್ಮನ್ನ ನಾವು ನಿಮ್ಮ ಕೈಯಾಗ ಅಧಿಕಾರ ಕೊಟ್ಟೇವಿ, ನಮ್ಮ ಕಷ್ಟ ಸುಖ ನೋಡ್ಲಿಲ್ಲ ಅಂದ್ರೆ ನೀವು ರಾಜ್ಯ ಸರ್ಕಾರದಾಗ ಇರೋದು ಅವಶ್ಯಕತೆ ಇಲ್ಲ. ನೀವು ತಕ್ಷಣವೇ ರಾಜ್ಯ S D R F, N D R F ಪ್ರಕಾರ ಎರಡೂ ಪ್ರಕಾರನೂ ನಮಗೆ ಹಣ ಬಿಡುಗಡೆ ಮಾಡಬೇಕು. ಹಿಂದೆ ಹಿಂದಿನ ಸರ್ಕಾರ ಆ ಪ್ರಕಾರ ಮಾಡೈತಿ, ಆ ಸರ್ಕಾರ ಯಾವ ಟೈಪ್ ಮಾಡಿದ್ ನೀವು ಅದೇ ಟೈಪ್ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಮಸ್ಕಾರ ರೀ, ನಾವು ಸಂಗೂರು ರೈತರು ಮಾತಾಡೋದು. ಇಲ್ಲಿ ಡಿ ಸಿ ಆಫೀಸಿಗೆ ಮನವಿ ಕೊಡಕ್ಕೆ ಬಂದಿದ್ವಿ ನಮ್ಮ ಭುವನೇಶ್ವರ ಕೊಟ್ಟಾಗ. ಈಗ ನಮ್ದು ಬೆಳೆ ಪರಿಹಾರ ಬಂದಿಲ್ಲ. ಹಿಂದೆ ಎರಡ್ ಸಾವಿರ ರೂಪಾಯಿ ಹಾಕಿ ಸಿದ್ದರಾಮಯ್ಯ, ಅದು ಬಂದಿಲ್ಲ. ಈಗ ಮೂರ್ ಸಾವಿರ ಹಾಕಕತ್ತಾರಂತ ಸುದ್ದಿ ಐತಿ, ಅದು ಬಂದಿಲ್ಲ. ಹೋಗಿ ಚೆಕ್ ಮಾಡಿಸಿದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ನಿಮ್ದು ಕಬ್ಬು ಐತಿ, ನಿಮ್ದು ನೀರಾವರಿ ಐತಿ, ನಿಮ್ದು ಗೊಂಜಾಳ ಐತಿ, ನಿಮ್ದು ಆದೈತಿ ಅಂತಾರ. ಸರಿಯಾಗಿ ರೆಸ್ಪಾನ್ಸ್ ಮಾಡವಲ್ರು. ಈಗ ಸಾಹೇಬ್ರ ಹತ್ರ ಮನಿ ಕೊಡಾಕ್ ಬಂದವಿ, ಕೊಟ್ಟವಿ. ತಹಸೀಲ್ದಾರ್ ಹತ್ರ ಹೋಗ್ರಿ, ಅಲ್ಲಿ ನಿಮ್ಗೆ ಪರಿಶೀಲನೆ ಮಾಡಿ ತಿಳಿಸ್ತೇವೆ ಅಂದಾರ. ನಮ್ಗೆ ಆದಷ್ಟು ಬೇಗ ಪರಿಹಾರನ ಕೊಡ್ಬೇಕಂತ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ.
ಈಗ ಬರ್ರಿ, ಒಳಗ್ ಬರ್ರಿ. ಈ ಬರ್ರಿ, ಇಲ್ಲಿ ಕಾಣ್ಬೇಕಲ್ಲ ನೀವು ಬಂದಿಲ್ಲ ಅನ್ನೋದು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಏನು ಹಾವೇರಿ ಜಿಲ್ಲೆಯ RANEBENNUR ತಾಲೂಕಿನ ಏನು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಆಗಿರ್ತಂತ ಕ್ಷೇತ್ರದಲ್ಲಿ ಏನು ಬರ ಪರಿಹಾರ ವಿತರಣೆಯಲ್ಲಿ ತಾರತಮ್ಯ ಮಾಡಿದ್ದರಿಂದ ಕಳೆದ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಲಾಸ್ಪುರ ಗ್ರಾಮದ ರೈತರೆಲ್ಲರೂ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯ ಹಿನ್ನೆಲೆಯಲ್ಲಿ ಏನು ಸಮರ್ಪಕ ರೈತರಿಗೆ ಪರಿಹಾರವನ್ನ ಕೊಡದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮುಖಾಂತರ ನಾವು ಆ ಸಭೆಯನ್ನು ಮಾಡಿ ತಹಸೀಲ್ದಾರ್ ತತ್ಕ್ಷಣವೇ ಸ್ಪಂದನೆ ಮಾಡಿ ನಮಗೆ ಏನು ಬರ್ತಕ್ಕಂಥ ರೈತರಿಗೆ ಸಮರ್ಪಕವಾದಂತ ಪರಿಹಾರನ ಮುಟ್ಟಿಸ್ಲಿಕ್ಕೆ ಮುಟ್ಟಿಸ್ಲಿಕ್ಕೆ ನಾವೆಲ್ಲರೂ ಪಣ ತೊಡ್ತೇವೆ, ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡ್ತೇವೆ ಅಂತ ಹೇಳಿದ ನಂತರ ಸಭೆಯನ್ನ ಮುಕ್ತಾಯಗೊಳಿಸಿ ನಮ್ಮ ರೈತರಿಗೆ ಹದಿನೈದು ದಿವಸದ ಒಳಗೆ ಪರಿಹಾರವನ್ನ ತತ್ಕ್ಷಣವನ್ನೇ ಕೊಡಬೇಕು. ಹದಿನೈದು ದಿವಸ ನಾವು ರೈತರು ಗಡುವನ್ನ ಕೊಟ್ಟಿದ್ದೇವೆ. ಹದಿನೈದು ದಿವಸ ಆದ ನಂತರ ನಾವು ಇದೇ ತಾಲೂಕು ಕಚೇರಿ ಮುಂದೆ ಅಹೋರಾತ್ರ ರಾತ್ರಿ ಧರಣಿ ಮಾಡಿ ಯಾವ ರೈತರಿಗೆ ಪರಿಹಾರ ಬಂದಿಲ್ಲ ಆ ರೈತರಿಗೆ ಪರಿಹಾರ ಕೊಡೋವರೆಗೂ ಈ ಸ್ಥಳ ಬಿಟ್ಟು ಕದಲಾದಿಲ್ಲ ಅಂತ ಹೇಳಿ ಆ ಈ ಸಂಬಂಧಪಟ್ಟ ತಾಲೂಕಾ ಆಡಳಿತ ಅಧಿಕಾರಿಗಳಿಗೂ ಮತ್ತು ಜಿಲ್ಲಾ ಆಡಳಿತಕ್ಕೂ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಒಂದ್ ಸ್ವಲ್ಪ ಫೋಟೋ ತಗೊಳ್ಳಿ.